ನಮ್ಮ ಮೈತ್ರಿ ಕೆಲವೊಂದು ಕಾಂಗ್ರೆಸ್ ಶಾಸಕರು ಅಪವಿತ್ರ ಆಗಿದೆ ಇದು ಮೈತ್ರಿ ಸರಿ ಇಲ್ಲ ಅಂತ ಹೇಳ್ತಿದ್ರು ನಮ್ಮ ನಾಡದೊರೆ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಅದೇ ಕುಮಾರಣ್ಣವರು ಕೂಡ ವರಿಷ್ಠ ಬಗ್ಗೆ ಒಂದು ಇದು ಹೇಳಿದರು ಈಗಾಗಲೇ ನಮ್ಮ ಬಿ ಜೆ ಪಿ ರಾಜ್ಯಾಧ್ಯಕ್ಷಕ್ಕಂಥ ನಡ್ಡಾ ಸಾಹೇಬ್ರು ಫೋನ್ ಮಾಡಿ ನನ್ನ ಸಾಯಂಕಾಲ ಕುಮಾರಣ್ಣನಿಗೆ ಮೂರು ಕ್ಲಿಯರ್ ಆಗಿದೆ ಮತ್ತೊಂದು ನಾಲ್ಕು ಕ್ಲಿಯರ್ ಆಗಿದೆ ಒಂದು ಡಾಕ್ಟರ್ ಮಂಜುನಾಥ್ ಪ್ರಸಾದ್ ಅವರದ್ದು ಬಿಜೆಪಿ ಸಿಂಬಲ್ನಿಂದ ಇನ್ನೊಂದು ಮೂರು ಕೋಲಾರು ಮತ್ತು ಹಾಸನ ಮಂಡ್ಯ ಮೂರು ಕ್ಲಿಯರ್ ಆಗಿದೆ ನೀವು ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿ ಅಂತ ಕೂಡ ವಿಷಯ ಮೂಡಿಸಿದ್ದಾರೆ ನಾಳೆ ಸಾಯಂಕಾಲ ನಾಲ್ಕು ಹದಿನೈದಕ್ಕೆ ವಿಶೇಷ ಒಂದು ವಿಮಾನ ರೀತಿಯಲ್ಲಿ ವಾಪಸ್ ಬರ್ತಾ ಇದ್ದಾರೆ ಸೋಮವಾರ ದಿನ ಅಧಿಕೃತವಾಗಿ ಹೆಸರುಗಳ ಘೋಷಣೆ ಮಾಡ್ತಾರೆ ಹೆಸರುಗಳ ಘೋಷಣೆ ಮಾಡ್ತಾರೆ ಈಗಾಗಲೇ ಎಲ್ಲರಿಗೂ ಗಮನ ಕೊಟ್ಟು ಈಗಾಗಲೇ ಚುರುಕುಗೊಳಿಸಿದೆ ಅದೇನೋ ಗೊತ್ತಿಲ್ಲ ಬಹುಶಃ ಕಾಂಗ್ರೆಸ್ ಕೂಡ ಕೋಲಾರದ ಗೊಂದಲ ಇದೆ ಸೊ ನಮ್ಮಲ್ಲಿ ಕ್ಯಾಂಡಿಡೇಟ್ ಗೊಂದಲ ಇರಲಿಲ್ಲ ಪಕ್ಷದ ಗೊಂದಲ ಇರಲಿಲ್ಲ ಬಿಜೆಪಿಗೂ ಅಥವಾ ಜೆ ಡಿ ಗೊಂದಲ ಇತ್ತು ಈಗ ಅಧಿಕೃತವಾಗಿ ಬಿಜೆಪಿ ವರಿಷ್ಠು ಇದನ್ನ ತೀರ್ಮಾನ ಮಾಡಿ ನಮ್ಗೆ ಬಿಟ್ಕೊಟ್ಟಿದ್ದಾರೆ ಈಗಾಗಲೇ ಕೂಡ ಬಿಜೆಪಿ ಕಾರ್ಯಕರ್ತರಿಗೆ ಕಟ್ಟಾಳಗಳಿಗೆ ಸೂಚನೆ ಕೊಟ್ಟಿದ್ದಾರೆ ನೀವು ಖಂಡಿತವಾಗ್ಲೂ ಇದನ್ನ ಗೆಲ್ಸ್ಕೊಂಡ್ ಮಾಡ್ಬೇಕು ಅನ್ನೋ ಸೂಚನೆ ಕೊಟ್ಟಿದ್ದಾರೆ ಮಾನ್ಯ ಸಂಸದಾಗಿರ್ತಕ್ಕಂಥ ಮುನ್ಸ್ವಾಮಿ ಸಾರ್ ಕೂಡ ನನ್ನ ಕರೆದು ನಡ್ಡಾ ಅವರು ಹೇಳಿದ್ದಾರೆ ಪಕ್ಷದ ನಿಷ್ಠಾವಂತರಾಗಿದ್ದೀರಿ ಸೊ ಮುಂದಿನ ದಿವಸದಲ್ಲಿ ಪಕ್ಷ ನಿಮ್ಮನ್ನ ಅಧಿಕೃತವಾಗಿ ಎಲ್ಲಿ ಬೇಕೋ ಅದನ್ನು ಯೂಸ್ ಮಾಡ್ಕೊಂಡು ನಿಮಗೆ ತೂಕ್ ಸಾರವನ್ನು ಕೊಡಲಿಕ್ಕೆ ಪಕ್ಷ ರೆಡಿ ಇದೆ ಅಂತ ಅವ್ರಿಗೆ ಹೇಳಿ ಕಳ್ಸಿದ್ದಾರೆ ಈಗಾಗಲೇ ಕೂಡ ನನಗೆ ಕಳೆದ ಒಂದು ಆರು ಏಳು ದಿವಸಗಳ ಹಿಂದೆ ನಮ್ಮ ಸಂಸದರಾಗಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕಂಥ ಸಂಸದರಾಗಿರ್ತಕ್ಕಂಥ ಮುನ್ಸಮ್ಮಣ್ಣವರು ಕೂಡ ನನ್ನ ಜೊತೆ ಮಾತಾಡಿದ್ದಾರೆ ಫೋನ್ ಮುಖಾಂತರ ಯಾರೇ ಬಂದರೂ ಕೂಡ ಬಹುಶಃ ನಿಮ್ಗೆ ಬಂದ್ರೆ ನಾನು ಮನಸ್ಫೂರ್ತಿ ಕೆಲಸ ಮಾಡ್ತೀನಿ ನನಗ್ ಬಂದ್ರೆ ನೀವು ಮನಸ್ಫೂರ್ತಿ ಕೆಲಸ ಮಾಡ್ಬೇಕು ನಾವಿಬ್ರು ಅನನ್ಯವಾಗಿರ್ಬೇಕು ಅಂತ ಕೂಡ ಸಹ ಇಬ್ಬರು ಮಾತಲ್ಲಿ ಕೂಡ ಆಗಿದೆ ಸೊ ಅದರಿಂದ ಮುನ್ಸಮ್ಮರು ಕೂಡ ಮುಂದಿನ ದಿವಸದಲ್ಲಿ ಅವರೇ ನಿಂತು ಗೆಲ್ಸ್ಕೊಂಬರ್ತಕ್ಕಂಥ ಸೂಚನೆ ಕೂಡ ನಮ್ಗೆ ಇದೆ ಗೆಲ್ಸ್ಕೊಂಬರ್ತಾರ ಅವರು ಯಾರು ಮೂರು ಕ್ಷೇತ್ರದಲ್ಲಿ ಯಾರಿದ್ದಾರೆ ಮೂರು ಕ್ಷೇತ್ರದಲ್ಲಿ ಈಗಾಗಲೇ ಒಂದು ಕ್ಲಿಯರ್ ಆಗಿದೆ ಒಂದು ಪ್ರಜ್ವಲ್ ರವಣ್ಣರು ಎರಡು ಕ್ಲಿಯರ್ ಆಗಿದೆ ಸದ್ಯ ನಮ್ಮ ಮುಖ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವರೇ ಮಂಡ್ಯದ ಕ್ಷೇತ್ರದ ಅಭ್ಯರ್ಥಿಯಾಗಿ ಸೋಮವಾರ ಘೋಷಣೆ ಆಗ್ತಿದೆ ನಮ್ಮ ಹತ್ರ ಎಲ್ಲ ಮಾತಾಡಿದ್ದಾರೆ ಘೋಷಣೆ ಆಗ್ತದೆ ಸೊ ಇನ್ನು ಕೋಲಾರದಂತ ಬಂದಾಗ ನಾನು ಈಗಾಗಲೇ ಕಳೆದ ಒಂದು ಒಂದು ಎರಡು ನಾಲ್ಕು ದಿವಸಗಳ ಹಿಂದೆ ಮೀಟಿಂಗ್ ನಡೀತು ಅವ್ರು ಹೇಳಿದ್ರು ನಾನು ಎರಡು ಕೇಸನ್ನು ಸೂಚನೆ ಮಾಡಿದ್ದೀನಿ ನಮ್ಮ ಮಂಜು ಮತ್ತು ಮಲ್ಲೇಶ್ನ ಸೂಚನೆ ಮಾಡಿದ್ದೀನಿ ಸೊ ಅವರಿಬ್ಬರು ಒಂದು ಒಮ್ಮತದ ಮೇಲೆ ಕ್ಯಾಂಡಿಡೇಟ್ ಸೆಲೆಕ್ಷನ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ ಸೊ ಅವರು ಯಾರನ್ನ ಬಂದು ಮಾಡಿದ್ರು ಕೂಡ ನಾನು ಸಮ್ಮತ ಇರ್ತಾರೆ ಗೆದ್ಕೊಂಬರ್ಬೇಕು ಮೂರಕ್ಕೆ ಮೂರು ಗೆದ್ಕೊಂಬರ್ಬೇಕು ನೀವು ಬನ್ನಿ ಅಂತ ಕರೆದ್ರೆ ಖಂಡಿತವಾಗ್ಲೂ ನಾನು ಕುಮಾರಣ್ಣಗೊಂದು ರೆಸ್ಪೆಕ್ಟ್ ಕೊಟ್ಟು ಪಕ್ಷಿಗೆ ರೆಸ್ಪೆಕ್ಟ್ ಕೊಟ್ಟು ನಾನು ಅವ್ರ ರೆಸ್ಪೆಕ್ಟ್ ಕೊಡ್ತೀನಿ ಇಲ್ಲ ಮಲ್ಲೇಶ್ವರನ್ನ ಗೆಲ್ಸ್ಕೊಂಬರ್ಬೇಕಂದ್ರೂ ಕೂಡ ನಾನು ತಲೆ ಮೇಲೆ ಹೊತ್ತು ನಾವೆಲ್ಲ ಸೇರಿ ನಾಯಕರು ತಲೆ ಮೇಲೆ ಹೊತ್ತು ಅವ್ರನ್ನ ಗೆಲ್ಸ್ಕೊಂಬರ್ತೀವಿ ನಮ್ಮಲ್ಲಿ ಯಾವುದೋ ತರಹ ಭಿನ್ನಾಭಿಪ್ರಾಯಗಳು ಇಲ್ಲ ಯಾವಾಗ ನಮ್ಮಲ್ಲಿ ಎ ಟೀಮು ಬಿ ಟೀಮು ಒರಿಜಿನಲ್ ಟೀಮು ಡೂಪ್ಲಿಕೇಟ್ ಟೀಮು ನಮ್ಮ ಹತ್ರ ಯಾವುದೋ ಇಲ್ಲ ನಮ್ಮದು ಎಚ್ ಒಂದೇ ಟೀಮ್ ಜೆಡಿಎಸ್ ಟೀಮ್ ಸೊ ಅದರಿಂದ ಪಕ್ಷ ಏನುತ್ತೆ ವರಿಷ್ಠ ಏನು ಹೇಳುತ್ತೆ ಅದಕ್ಕೆ ನಾವು ತಲೆಬಾಗಿಸಿ ಮುಂದೆ ಹೋಗತಕ್ಕಂಥ ಕರ್ತವ್ಯ ನಮ್ದು ಪಕ್ಷ ಟಿಕೆಟ್ ಕೊಟ್ಟರೆ ನೀವು ಮಾಡಕ್ಕೆ ರೆಡಿ ಇದನ್ವಿನ್ಸ್ ಮಾಡ್ತಾ ಇದ್ದೀನಿ ಪಕ್ಷಕ್ಕೆ ಈಗಾಗಲೇ ಹಾಸ್ಪಿಟ್ಲ್ ಕೂಡ ನನ್ನ ಕನ್ವಿನ್ಸ್ ಮಾಡಿದ್ದೀನಿ ನಾನು ಇನ್ನೂ ಒಂದು ವರ್ಷ ಆಗಿದೆ ಎಮ್ ಎಲ್ ಎ ಆಗಿ ಸೊ ಅದರಿಂದ ಬೇರೆ ಯೋಚನೆ ಮಾಡಿ ಅಂತ ಕೇಳ್ತಾ ಇದ್ದೀನಿ ಇಲ್ಲ ತೀರ್ಮಾನಕ್ಕೆ ನೀನು ಬಗ್ಬೇಕು ಅಂತ ಹೇಳಿದ್ದಾರೆ ಬಿಜೆಪಿಯವರು ತಂಡ ಬಿಜೆಪಿ ವರಿಷ್ಠರು ಅಂತ ಗೊತ್ತಿಲ್ಲ ಯಾರ ಹೆಚ್ಚಿನ ಹೇಳಿದ್ದಾರೆ ಅಂತ ಗೊತ್ತಿಲ್ಲ ಅದು ಕುಮಾರಾನಂದ ಇದರಲ್ಲಿದೆ ಕುಮಾರಣ್ಣ ಬಂದು ಏನು ನಾಳೆ ಸೂಚನೆ ಕೊಡ್ತಾರೋ ಸೂಚನೆಗೆ ನಾವೆಲ್ಲ ಬದ್ರಾಗ್ತೀವಿ ನಾವೆಲ್ಲ ಸಿದ್ರಿದೀವಿ ನಾನು ಕುಮಾರಣ್ಣ ಆಲ್ರೆಡಿ ನನ್ನ ನನ್ನ ಮನಸ್ಸಿನ ಭಾವನೆಗಳನ್ನ ನನ್ನ ಮನಸ್ಸಿನ ಅಂತರಾಳದ ಮಾತನ್ನ ಕುಮಾರಣ್ಣಗೆ ಹೇಳಿದ್ದೀನಿ ಇನ್ನು ಏ ತೀರ್ಮಾನ ತಗೊಂತಾರೆ ಅಂದ್ರೆ ದೊಡ್ಡವ್ರಿಗೆ ಮೊತ್ತ ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ ಏನ್ ಹೇಳಿದ್ದೀನಿ ಅಂತರಾಳದ ಮಾತನ್ನು ಅಂತರಾಳದವ್ರಿಗೆ ಹೇಳಿದ್ದೀನಿ ಸೊ ಅದರಿಂದ ಅವ್ರು ಏನ್ ತೀರ್ಮಾನ ತಗೊಂತಾರೆ ಅನ್ನೋದು ನಮ್ಗೆ ನೋಡಿ ಸರ್ ಬಿಜೆಪಿ ಕ್ಯಾಂಡಿಡೇಟು ಅಥವಾ ಜೆಡಿಎಸ್ ಕ್ಯಾಂಡಿಡೇಟ್ ಅಲ್ಲ ನಾವು ಎನ್ ಡಿ ಎ ಕ್ಯಾಂಡಿಡೇಟ್ ಮತ್ತೊಮ್ಮೆ ಈ ರಾಷ್ಟ್ರಕ್ಕೆ ರಾಷ್ಟ್ರದ ಅಭಿವೃದ್ಧಿಗೋಸ್ಕರ ರಾಷ್ಟ್ರದ ರಾಜಕಾರಣಿ ಮತ್ತು ಅಭಿವೃದ್ಧಿಗೋಸ್ಕರ ಮತ್ತೊಮ್ಮೆ ಮೋದಿ ಬೇಕು ಸೊ ನಾವೆಲ್ಲ ಮೋದಿ ಅಂದ್ರೆ ಅವ್ರನ್ನ ಕೆಲಸಕ್ಕೆ ದೇಶ ನೋಡ್ಲಿಕ್ಕೆ ಕೊರಟಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಸಾಕಷ್ಟು ನೂರ ಅರವತ್ತೆಂಟು ದೇಶಗಳಲ್ಲಿ ಶೃಂಗಸಭೆ ಕರೆದಾಗ ನಮ್ಮ ದೇಶಕ್ಕೆ ಯಾವ್ದು ಕೇರ್ ಮಾಡ್ತಾ ಇಲ್ಲ ಇವತ್ತು ನಮ್ಮನ್ನ ಸ್ಟೇಜ್ ಮೇಲೆ ಕುಸ್ತಾರೆ ಇಲ್ಲಿ ಭಾರತ ದೇಶ ಅಂತ ಕೂರಿಸ್ತಾರೆ ಆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನಾಯಕತ್ವದ ಗುಣ ಹೊಂದಿರತಕ್ಕಂತ ಯಾವ್ದಾದ್ರು ಏಕೈಕ ವ್ಯಕ್ತಿ ಇದ್ರೆ ಅದು ಮೋದಿಜಿಯವರು ಸೊ ಅವರು ಮತ್ತೊಮ್ಮೆ ಮೂರನೇ ಬಾರಿ ರಾಷ್ಟ್ರಪತಿ ಸಾರಿ ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಸೊ ನಮ್ಮ ಒಂದು ಕಾರಣಕ್ಕೆ ಬೇಕಾಗುತ್ತೆ ಮತ್ತೆ ಇಲ್ಲಿ ಕೋಲಾರ ಕ್ಷೇತ್ರ ಗೆಲ್ಸೋ ಮುಖಾಂತರವಾಗಿ ಅವ್ರು ನಮ್ಮ ಮತ್ತೊಮ್ಮೆ ರಾಷ್ಟ್ರಕ್ಕೆ ದೇಶಕ್ಕೆ ಪ್ರಧಾನತೆ ಮಾಡಕ್ಕೆ ನಾವು ರೀ ಮುಂಚೂಣಿಯಲ್ಲಿ ಅಂದ್ರೆ ನಾನು ಕೆಲವು ಸತ್ತಾಂಶಗಳು ಹೇಳಕ್ಕೆ ಇಷ್ಟಪಡ್ತೀನಿ ಇದು ಕೋಲಾರ ಕ್ಷೇತ್ರ ಬಂದು ಇಡೀ ಭಾರತ ದೇಶದಲ್ಲೇ ಬಲದೇ ಜನಾಂಗ ಜಾಸ್ತಿ ಇರ್ತಕ್ಕಂತ ಒಂದು ಕ್ಷೇತ್ರ ಇದು ಬರ್ಗೈ ಕೊಟ್ಟರೆ ಎಲ್ಲೋ ಒಂದು ಕಡೆ ಮುಂಚೂಣಿಯಲ್ಲಿ ಗೆಲ್ಬಹುದು ಅನ್ನೋದಕ್ಕೆ ಒಂದು ಇದು ಬಂದಿದೆ ರಿಪೋರ್ಟ್ ಬಂದಿದೆ ಮತ್ತು ಆಕ್ಟಿವ್ ಆಗಿ ನಾನು ಒಲ್ಟಿಕಲ್ ಇದ್ದೀನಿ ನಾನು ಸೋತಾಗ ಟೂ ತೌಸಂಡ್ ಏಯ್ಟೀನ್ ಸೋತಾಗ ನಾನು ಮನೆಗೆ ಹೋಗಿಲ್ಲ ನಾನು ಇಲ್ಲೇ ಮನೆ ಕಟ್ಕೊಂಡಿದ್ದೀನಿ ಇಲ್ಲೇ ವಾಸವಾಗಿದ್ದೀನಿ ಇಲ್ಲೇ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನೋಡ್ತಾ ಇದ್ದೀನಿ ಮತ್ತು ಪಕ್ಷದ ಒಂದು ಹಿತದೃಷ್ಟಿಯಿಂದ ಎಲ್ಲ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀನಿ ಸೊ ಪಕ್ಷದಲ್ಲೇ ಆಕ್ಟಿವ್ ಆಗಿದ್ದಾರೆ ಪಕ್ಷದಲ್ಲಿ ಚೆನ್ನಾಗಿದ್ದಾರೆ ಎಂಟು ಕ್ಷೇತ್ರಕ್ಕೆ ಒಡಂಬಡಗಿರ್ತಕ್ಕಂಥ ವ್ಯಕ್ತಿ ಅಭ್ಯರ್ಥಿ ಅಂದ್ಬಿಟ್ಟು ಘೋಷಣೆ ಮಾಡಿದ್ದಾರೆ ಸೊ ಅವರು ಮನಸ್ಸಲ್ಲಿ ಇಟ್ಕೊಂಡು ಇದು ಮಾಡಿದ್ದಾರೆ ಸೊ ಒಂದು ವೇಳೆ ಸೋಮವಾರ ಕರೆದು ರೆಡಿ ಆಗಪ್ಪ ಅಂತಂದ್ರೆ ಒಂದು ಸರಿ ಫ್ಯಾಮಿಲಿ ಕೇಳಿ ನನ್ನ ಸ್ನೇಹಿತರನ್ನ ಕೇಳಿ ಪಕ್ಷದ ನಾಯಕರನ್ನ ಕೇಳಿ ನಾನು ತೀರ್ಮಾನ ತಗೊಳ್ತೀನಿ ಮೇ ಬಿ ಆರ್ ನಾಟ್ ಮೇ ಬಿ ಅದು ಇರ್ಬೋದು ಇಲ್ಲಿ ಇರ್ಬೋದು ಅದು ನನ್ಗೆ ಗೊತ್ತಿಲ್ಲ ಕಾಂಗ್ರೆಸ್ ಅಲ್ಲಿ ಯಾರೇ ಕ್ಯಾಂಡಿಡೇಟ್ ಆದ್ರೂ ಕೂಡ ನಾವು ಜರಿತಕ್ಕಂಥ ಮಕ್ಕಳು ನಾವಲ್ಲ ಅಂದ್ರೆ ಹಿಂದೆ ಜರಿತಕ್ಕಂಥವ್ರಲ್ಲ ನಾವು ಓಕೆ ಒಂದು ಹೇಳ್ತೀನಿ ಸೊ ಎದುರಾಳಿ ಕ್ಯಾಂಡಿಡೇಟ್ ನೋಡಿ ರಾಜಕಾರಣ ಮಾಡೋದು ಒಂದು ಲೆಕ್ಕಾಚಾರ ರಾಜಕಾರಣಿ ಅವ್ನು ಯಾವತ್ತೂ ಮೋಸ್ಟ್ ಲೆಕ್ಕಾಚಾರದಲ್ಲಿ ಇರ್ತಾನೆ ನಾವು ಎದುರಾಳಿ ಕ್ಯಾಂಡಿಡೇಟ್ ನೋಡಿ ಮಾಡುವಂಥ ರಾಜಕಾರಣಿ ನಮ್ದಲ್ಲ ಕಾಂಗ್ರೆಸ್ ಅಲ್ಲಿ ಯಾರೇ ಬರಲಿ ಅದು ಎ ಟೀಮ್ ಬರಲಿ ಬಿ ಟೀಮ್ ಬರಲಿ ಇಲ್ಲಿ ಬಿ ಟೀಮ್ ಬರಲಿ ಎ ಟೀಮ್ ಬರಲಿ ನಿಮ್ಗೆ ಗೊತ್ತು ಎರಡು ಟೀಮ್ ಆಗಿದೆ ಅವರಲ್ಲಿ ಹೌದು ದಿಲ್ಲಿಗೆ ನೋಡುತ್ತೆ ಜಗಜ್ ಜಾಗ್ರಾತಾಗಿದೆ ಏನೋ ದಿಲ್ಲಿ ಇವ್ರೊಬ್ಬ ಇದೊಂದು ಗುಂಪು ಹೋಗಿದೆ ಇದೊಂದು ಗುಂಪು ಹೋಗಿದೆ ನಾವು ಯಾವುದೇ ಟೀಮಲ್ಲಿ ಯಾರೇ ಬರ್ಲಿ ನಾವು ಫೇಸ್ ಮಾಡಕ್ ರೆಡಿ ಕ್ಯಾಂಡಿಡೇಟ್ ನಾವು ರೆಡಿ ಇದೀವಿ ನಾವ್ ಯಾರು ಆಚೆಯಿಂದ ತಂದು ಕ್ಯಾಂಡಿಡೇಟ್ ಹಾಕತಕ್ಕಂಥ ಪಕ್ಷ ನಮ್ದಲ್ಲ ಲೋಕಲ್ ಅಲ್ಲೇ ಕೊಡ್ತೀವಿ ಲೋಕಲ್ ಅಲ್ಲೇ ಗೆಲ್ತೀವಿ ಇಲ್ಲ ಮಲ್ಲೇಶ್ ಕೊಟ್ರೆ ಮಲ್ಲೇಶ್ ಕೆಲ್ಸ ಮಾಡ್ತಕ್ಕಂಥ ಜವಾಬ್ದಾರಿ ನಂದು ಇಲ್ಲ ನನಗ್ ಕೊಟ್ರೆ ಎಲ್ಲಾರು ಒಟ್ಟ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಎಲ್ಲರೂ ಒಪ್ಕೊಂಡಿದ್ದಾರೆ ನಮ್ಮಲ್ಲಿ ಯಾವ್ದು ಎ ಟಿಮ್ ಬಿ ಟೀಮ್ ಅನ್ನೋದು ಇಲ್ಲ ಕೆಲವು ಪತ್ರಿಕೆಯಲ್ಲಿ ನೋಡಿದೆ ಸೆಲೆಂಟ್ ಆಗಿದ್ದಾರೆ ಅದು ಏನು ಸೆಲೆಂಟ್ ಆಗಿದ್ದಾರೆ ಅಂತಂದ್ರೆ ನಾಟಕದಲ್ಲಿ ನೋಡೋಣ ನಾನು ಸೆಲೆಂಟ್ ಆಗಿದ್ವಿ ಎಲ್ಲಿವರೆಗೂ ಇದು ಹೋಗುತ್ತೆ ಅನ್ನೋದು ನಾವು ಸೆಲೆಂಟ್ ಆಗಿದ್ವಿ ಹಂಗಂದ್ಬಿಟ್ಟು ನಾವು ಸೆಲೆಂಟ್ ಆಗ್ಬಿಟ್ಟಿದೀವಿ ಅಂತಲ್ಲ ಜಡಿಸ್ ಪಕ್ಷದವರು ನಿಮ್ಮದು ಎಲ್ಲಿವರೆಗೂ ಬೀಳುತ್ತೆ ನಿಮ್ಗೆ ಎಲ್ಲಿವರೆಗೂ ಹೋಗುತ್ತೆ ಅಂತ ನಾವು ನೋಡ್ತಾ ಇದೀವಿ ಆಯ್ತಲ್ಲ ನಿಮ್ಮನ್ನ ನೋಡಿ ಕ್ಯಾಂಡಿಡೇಟ್ ಇದ್ದ ಅಂತಕ್ಕಂಥ ಮಾಡೋ ವ್ಯಕ್ತಿ ನಾನಲ್ಲ ಆಯ್ತಲ್ಲ ಈಗಾಗಲೇ ನಾಲ್ಕು ಗಂಟೆ ಐದು ಗಂಟೆ ಕುಮಾರಣ್ಣ ಫೋನ್ ಬಂದ್ರೆ ಐದು ಗಂಟೆ ನಾನೇ ಅನೌನ್ಸ್ ಮಾಡ್ತೀನಿ ಮೆಲೆ ಕ್ಯಾಂಡಿಡೇಟ್ ಅಂತ ಅರ್ಥ ಐ ಆಮ್ ರೆಡಿ ಐ ಆಮ್ ರೆಡಿ ಟು ಎಲ್ಲದಕ್ಕೂ ನಾವು ರೆಡಿ ಇದೀವಿ ಒತ್ಕೊಂಡು ತಿರುಗೋಕ್ಕೂ ರೆಡಿದೀವಿ ವಿಷಯ ಬೇಡಕ್ಕೂ ಇದೀವಿ ನಾವೆಲ್ಲದಕ್ಕೂ ಪಕ್ಷದಲ್ಲಿ ರೆಡಿ ಆಗಿ ಕೂತಿದ್ದೀವಿ ಜಿಲ್ಲೆಯ ಕಾರ್ಯಕರ್ತರ ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಹಾಗೆ ಜೆಡಿಎಸ್ ಕಾರ್ಯಕರ್ತರು ಇವೆಲ್ಲ ಒಡಂಬಡಿಕೆ ಬೇಕಾಗಿದೆ ಯಾಕಂದ್ರೆ ನಮ್ದೇ ಕ್ಯಾಂಡೆಟು ನಮ್ದೇ ಕ್ಯಾಂಡೆಟು ಅಂದ್ರೆ ಸ್ವಲ್ಪ ಗೊಂದಲದ ವಾತಾವರಣ ಇದನ್ನು ಯಾವಾಗೆಲ್ಲ ಸರಿ ಮಾಡಿ ಈಗ ಸೋಮವಾರ ದಿವಸ ಬಹುಶಃ ಅದು ಅನೌನ್ಸ್ ಆದ್ರೆ ಟೂ ಡೇಸ್ ಅಲ್ಲಿ ಬುಧವಾರ ಅಥವಾ ಗುರುವಾರ ದಿನ ವರಿಷ್ಠ ಬರ್ತಾ ಇದ್ದಾರೆ ವರಿಷ್ಠ ಬಂದು ಇದನ್ನೆಲ್ಲ ಇಬ್ಬರನ್ನು ಒಂದು ಕೂರಿಸಿ ತೀರ್ಮಾನ ಮಾಡಿ ಒಂದು ವೇದಿಕೆಯಲ್ಲಿ ಹೋಗೋ ತರ ಮಾಡ್ತೀವಿ ಇವನ್ ಯಾವುದೇ ಪೂಜೆ ಪುನಸ್ಕಾರ ಇರ್ಬೋದು ಯಾವುದೇ ನಾಮಿನೇಷನ್ ಇರ್ಬೋದು ಯಾವುದೇ ಕ್ಯಾನ್ವಾಸ್ ಇರ್ಬೋದು ಇಬ್ರು ಜೊತೆಲಿ ಹೋಗತಕ್ಕಂಥ ಕಾರ್ಯಕ್ರಮ ಇದೆ ಎಲ್ಲರೂ ಈವನು ಉಡಿ ವಿಜಯವರಿಂದ ಹಿಡಿದು ನಮ್ಮ ಮಂಜುನಾಥ ಇಂದ ಹಿಡಿದು ಯಾರು ಮಾಲೂರು ಮಂಜು ಅಣ್ಣಂದ ಹಿಡಿದು ನಮ್ಮ ಯಾರು ನಮ್ಮ ಸಂಪಂಗಿಯವರಿಂದ ಹಿಡಿದು ವರ್ತು ಪ್ರಕಾಶಿಂದ ಹಿಡಿದು ಎಲ್ಲರೂ ಒಡಂಬಡಿಕೆಲ್ಲಿದ್ದೀವಿ ಎಲ್ಲರೂ ಜೊತೆಯಲ್ಲಿ ಇದ್ದೀವಿ ಕ್ಯಾಂಡಿಡೇಟ್ ಪೆನಲ್ ಆಗಲಿ ಅಂತ ಇದೀವಿ ಕ್ಯಾಂಡಿಡೇಟ್ ಫೈನಲ್ ಆಗ್ತದೆ ಅವೆಲ್ಲ ಕೂತು ಒಂದೇ ವೇದಿಕೆಯಲ್ಲಿ ಕೂತು ನಾವು ಕ್ಯಾನ್ವಾಸ್ ಹೋಗ್ತೀವಿ ನಮ್ಮಲ್ಲಿ ಯಾವುದೇ ತಹ ಭಿನ್ನಾಭಿಪ್ರಾಯಗಳಿಲ್ಲ ಇದಲ್ವ ಈಗಾಗಲೇ ಬಾಬಾ ನಮ್ಮ ಸಂಸದರಿಗಾಗಿರ್ತಕ್ಕಂಥ ಒಂದು ಏನು ಬೆಂಬಲೂ ಇದ್ದಾರೆ ನಾವು ಇಂಡಿಪೆಂಡೆಂಟ್ ಹೋಗ್ಬೇಕು ಅಂತ ಏನೋ ಕೂ ಕೂಗಿದ್ರು ಈಗಾಗಲೇ ನಡ್ಡಾ ಅವ್ರು ಕರೆದು ನಡ್ಡಾಜಿ ಅವರು ಕರೆದು ಮಾತಾಡಿದ್ದಾರೆ ಅದನ್ನು ರೆಡಿ ಪಡಿಸಿದ್ದಾರೆ ಅವರ ಅಧ್ಯಕ್ಷತೆಯಲ್ಲಿ ಅವರ ಜೊತೆಯಲ್ಲೇ ನಾವು ಕ್ಯಾನ್ವಾಸ್ ಹೋಗ್ತೀವಿ ಯಾರೇ ಆಗಿರ್ಬೋದು ಸರ್ ನಾವು ಕ್ಯಾಂಡಿಡೇಟ್ ಅವ್ರನ್ನೇ ಮಾಡಿ ಇವ್ರನ್ನೇ ಮಾಡಿ ನನ್ನೇ ಮಾಡಿ ಅಂತ ಏನಿಲ್ಲ ಗೊತ್ತಲ್ವಾ ನಾನು ಇವತ್ತು ಸ್ವಚ್ಛವಾಗಿ ಹೇಳ್ತಿದ್ದೀನಿ ನಂಗೆ ನಿಮ್ ಇಷ್ಟವಾದ ರಾಮಲಿಂಗೇಶ್ವರ ಮ್ಯಾನಿಟ್ ಹೇಳ್ತಾ ಇದ್ದೀನಿ ನನಗೆ ಯಾವತ್ತು ನಾನು ಕೊಡಿ ಅಂತ ನಾನು ಕೇಳಿಲ್ಲ ಪಕ್ಷದಲ್ಲಿ ಯಾರೇ ಇಲ್ಲದೆ ಇದ್ರೆ ನಾನು ಇದ್ದೀನಿ ಅಂತ ಹೇಳಿದ್ದೆ ಯಾರು ಇಲ್ಲ ಅನ್ನೋ ಮಾತು ಬರಬಾರ್ದು ಪಕ್ಷದ ಇದು ದೃಷ್ಟಿಯಿಂದ ಪಕ್ಷದ ಬೆಳವಣಿಗೆಯಿಂದ ನಾನು ಇದ್ದೀನಿ ಅಂತ ಹೇಳಿದ್ದೆ ಇವತ್ತು ಕುಮಾರಣ್ಣ ಹಾಸ್ಪಿಟ್ಲಿಂದ ಬಂದಿದ್ದ ತಕ್ಷಣ ಏನ್ ಹೇಳ್ತಾರೋ ಅದನ್ನ ಚಿರಾಸ್ತಾಯಿ ನಂಬಿಸ್ತೀವಿ ಮಲ್ಲೇಶ್ ಬಾಬು ಮೇಲೆ ಹೆಂಗ್ ಜಾಸ್ತಿ ಅದ್ ಹೆಂಗ್ ಗೊತ್ತಾಗುತ್ತೆ ಗೊತ್ತಾಗುತ್ತೆ ಯಥೇಚ್ಛವಾಗಿ ನಾನು ಹೇಳೋಕ್ಕಾಗಲ್ಲ ಅವ್ರು ಏನು ಹೇಳಿದ್ದಾರೆ ಮಂಡೇ ನಾನು ಹೋದ್ರೆ ಕೋಲಾರದಿಂದ ಮುಂಜು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ ಬಹಿರಂಗವಾಗಿ ಹೇಳ್ಬಿಟ್ಟಿದ್ದಾರೆ ಇಲ್ಲಿ ಮೀಡಿಯಾದಲ್ಲಿ ಎಲ್ಲ ಮೀಡ್ಯಾದಲ್ಲಿ ಆಚರಿಸ್ತಾವ್ರೆ ಫಿಕ್ಸ್ ಆಯ್ತು ಪಕ್ಕ ಪಕ್ಕ ಫಿಕ್ಸ್ ಆಯ್ತು ನನ್ನ ಮನಸ್ಸಿನ ಅಂತರ ಕೆಲವು ಫೀಲಿಂಗ್ಸ್ ಶೇರ್ ಮಾಡ್ಕೊಂಡಿದ್ದೆ ಅವ್ರ ಹತ್ರ ಅವ್ರ ಹತ್ರ ಒನ್ ಟು ಒನ್ ಮಾತಾಡ್ಬೇಕು ನಾನು ಒನ್ ಟು ಒನ್ ಮಾತಾಡಿದ್ದಾದ್ಮೇಲೆ ನನ್ನ ಅಭಿಪ್ರಾಯ ತಿಳಿಸ್ತೀನಿ ಅದಲ್ವಾ ನಮ್ಮಲ್ಲಿ ಯಾವುದು ಕ್ಯಾಂಡಿಡೇಟ್ ಒಂದಲ್ಲ ಇಲ್ಲ ಒಬ್ಬ ಮಲ್ಲೇಶ್ ಕೂಡ ಒಳ್ಳೆ ವ್ಯಕ್ತಿ ಮೃದು ಸ್ವಭಾವ ಈಗಾಗಲೇ ಎರಡು ಸಲ ಸೋತಿರ್ತಕ್ಕಂಥ ವ್ಯಕ್ತಿ ಅದಲ್ವಾ ಸೊ ಈಸ್ ಮೈ ಒನ್ ಆಫ್ ದಿ ಮೈ ಫ್ರೆಂಡ್ ಅದಲ್ವಾ ನಾವು ಮಾಡ್ಲೇಬೇಕಾಗುತ್ತೆ ನಮ್ಮ ಪಕ್ಷ ಬೇರೆ ನಾವೆಲ್ಲ ಒಂದೇ ಗೂಡಲ್ ಬದುಕಿರೋದು ಸೊ ಅದರಿಂದ ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ ಅವ್ರಿಗೆ ಘಟ್ಟ ಬಂದನ್ನ ಹಾಕೊಳ್ಳಿ ಇಲ್ಲ ಕೆ ಎಚ್ ಮಿನಪ್ಪನ ಕ್ಯಾಂಡಿಡೇಟ್ ಹಾಕೊಳ್ಳಿ ನಮ್ಮಲ್ಲಿ ಯಾವುದೂ ಗೊಂದಲ ಇಲ್ಲ ಗೊಂದಲ ಇಲ್ಲ ಯಾರು ಹಂಡ್ರೆಡ್ ಪರ್ಸೆಂಟ್ ಅಂಡ್ರೆಡ್ ಪರ್ಸೆಂಟ್ ನಾವಿಬ್ಬರು ಕ್ಲೋಸ್ ಫ್ರೆಂಡ್ ಈಗಲೂ ಬೆಳಗ್ಗೆ ಮಾತಾಡ್ಕೊಂಡಿದ್ವಿ ನಿನ್ನೆ ಕುಮಾರ್ನಾಥ್ ಇಬ್ಬರು ಬಿಟ್ಟರು ಮಾತಾಡ್ಕೊಂಡಿದೀವಿ ನಾನು ಹೇಳಿದೆ ಮಲೇಶ್ ನೀನು ನಿಲ್ಕೊಂಡು ಸಪೋರ್ಟ್ ಮಾಡ್ತೇನೆ ಅಂದಾಗ ಇಲ್ಲ ನೀನ್ ನಿಲ್ಕೊಂಡು ಸಪೋರ್ಟ್ ಅಂತ ಹೇಳ್ತಾರೆ ಸೊ ಅದ್ರ ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ ಶೋರ್ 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 ಬೇರೆ ಕ್ಯಾಂಡಿಡೇಟ್ ನಮ್ಮ ಹತ್ರ ಇಲ್ಲ ಅವತ್ತಿಂದ ಇಬ್ಬರೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಸೋಮವಾರ ದಿನ ಹನ್ನೊಂದು ಗಂಟೆಗೆ ಅನೌನ್ಸ್ ಮಾಡ್ತಾರೆ ಮಾಡ್ಲಿ ಮಾಡದೇ ಇರಲಿ ಸೋಮವಾರ ದಿನ ಇಪ್ಪತ್ತೈದನೇ ತಾರೀಕು ಅಣ್ಣ ಬಂದ ತಕ್ಷಣ ಅನೌನ್ಸ್ ಮಾಡ್ತಾರೆ ಹಾ ನನಗೆ ಮೋಸ್ಟ್ಲಿ ನನಗದೊಂದು ಪ್ಲಸ್ ಪಾಯಿಂಟ್ ಅನ್ನಕ್ಕಿಂತ ನನ್ನ ಬಗ್ಗೆ ನಾನು ಹೇಳ್ಕೊಂಡ್ರೆ ಅದು ಚೆನ್ನಾಗಿರಲ್ಲ ಅಂತ ಕಾಣಿಸುತ್ತೆ ನನ್ನ ಬಗ್ಗೆ ನಾನು ಹೇಳೋದು ನಾನು ಇಲ್ಲಿ ತನಕ ಮುಳುಬಾಗಲ ಕ್ಷೇತ್ರದ ನಾನು ಕೋಲಾರ ಜಿಲ್ಲೆದ ನನ್ನ ಮುಳುಬಾಗಲ ಕ್ಷೇತ್ರದ ಬಗ್ಗೆ ಮಾತ್ರ ನಾನು ಮಾತ್ರ ಸೆಷನ್ ಮಾತಾಡಲ್ಲ ಕೋಲಾರ ಸಂಬಂಧಪಟ್ಟ ಎಲ್ಲದವನ್ನೂ ನಾನು ಮಾಡಿದ್ವಿ ಈಗ ನನ್ನ ಒಂದು ಅವಧಿ ಬಂದಿದ್ದಾದ್ಮೇಲೆ ಮೇಲೆ ನಾನು ಒಂಬತ್ತು ಹತ್ತು ತಿಂಗಳಲ್ಲಿ ಇವತ್ತೇನು ಏನು ದಂಧೆ ಜಿಲ್ಲೆ ನಡೀತೇವೆ ಅದು ನಿಲ್ಸಿದ್ದೀನಿ ಮೆಡಿಕಲ್ ತಂದೆ ನಿಲ್ಸಿದ್ದೀನಿ ಮೆಡಿಕಲ್ ತಂದೆ ನಿಲ್ಸಿದ್ದೀನಿ ಕೈಗಾರಿಕೆಗಳು ಏನು ಮೋಸ ಮಾಡ್ತಾ ಇದ್ದಾರೋ ಅದನ್ನು ನಿಲ್ಸಿದ್ದೀನಿ ಅದಲ್ಲ ಕೈಗಾರಿಕೆಗಳಿಂದ ಬರ್ತಕ್ಕಂಥ ಸಿ ಎಸ್ ಆರ್ ಫೋಂಡ್ ಏನು ಬರಬೇಕು ಎಲ್ಲವನ್ನು ನಾನು ಅದನ್ನು ತೊಗೊಂಡಿದ್ದೀನಿ ಈಗ ನಿಮಗೆ ಮೈನ್ಸನ್ ಜಿಯಾನ್ ಅಲ್ಲಿ ಏನು ಬರಬೇಕು ನಮಗೆ ಅಂದಾನ ಅದನ್ನು ತಂದಿದ್ದೀವಿ ಅದ ಇಲ್ಲಿ ತನಕ ಕೋಲಾರ ಜಿಲ್ಲೆಯಲ್ಲಿ ಯಾವ ಯಾರ ಬಗ್ಗೆ ವಾಯ್ಸಿತ್ತಿಲ್ವೋ ಎಲ್ಲವನ್ನು ವಾಯ್ಸ್ ಸೆಷನ್ ಎತ್ತಿ ನಾನು ತಂದಿದ್ದೀನಿ ನಾನು ಮುಳುಬಾಗಲ ಕ್ಷೇತ್ರ ಮಾತ್ರ ಅತಿಲ್ಲ ಇಡೀ ಕೋಲಾರ ಜಿಲ್ಲೆ ಬಗ್ಗೆ ಮಾತಾಡಿ ನನಗೊಂದು ಆಸೆ ಇದೆ ಆಸೆನ ಖಂಡಿತವಾಗ್ಲೂ ನೆರವೇರುತ್ತೆ ಅನ್ನೋದು ನನ್ನ ನನ್ನ ಮನಸ್ಸನ್ನು ಗೂಡು ಹೇಳ್ತೇವೆ ಮನಸ್ಸು ಹೇಳ್ತೀನಿ ನನಗೊಂದು ಆಸೆ ಇದೆ ಕೃಷ್ಣ ಮೇಲ್ದಂಡೆ ಯೋಜನೆಯಲ್ಲಿ ಏನು ಕರ್ನಾಟಕಕ್ಕೆ ಪಾಲು ಬರಬೇಕು ಆ ಪಾಲು ಬಂದ್ಬಿಟ್ರೆ ಬಹುಶಃ ಕೋಲಾರ ಭಾರತದ ಇತಿಹಾಸದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹೈಲೈಟ್ ಆಗುತ್ತೆ ಯಾಕೆಂದ್ರೆ ಇಲ್ಲಿ ಪುಂಗನೂರು ಇಲ್ಲಿ ಕುಪ್ಪಂ ಕುಪ್ಪಂ ತನಕ ಕೃಷ್ಣ ಮೇಲ್ದಂಡೆ ಯೋಜನೆ ಬಂದಿದೆ ನಮ್ಗೆ ಬರಬಾರ ಕೃಷ್ಣಾ ನದಿ ಪಾಲು ನಮ್ಗೆ ಬರಬೇಕು ಅಲ್ಲ ಆಂಧ್ರ ಆಂಧ್ರ ತನಕ ಬಂದಿದೆ ಬಹುಶಃ ಏನಾದರೂ ಮೋದಿ ಅವರು ಮನಸ್ಸು ಮಾಡಿಬಿಟ್ರೆ ಆ ಒಂದು ಚೂರು ಈ ಕಡೆ ಬಂದ್ಬಿಟ್ರೆ ಕೋಲಾರ ಜಿಲ್ಲೆ ಹಸ್ರ ಆಗ್ತದೆ ನನ್ನ ಕನಸು ಕೂಡ ಅದೇ ಇರೋದು ನನ್ನೊಬ್ಬ ಹುದ್ದಿಮಿ ನಾನು ಚೆನ್ನಾಗಿದ್ದೀನಿ ನಾನು ಆಗಿದ್ದೀನಿ ಚೆನ್ನಾಗಿದ್ದೀನಿ ಆಯ್ತಲ್ವಾ ಬಟ್ ಏನಾದರೂ ಒಂದು ಶಾಶ್ವತವಾಗಿರ್ತಕ್ಕಂಥ ಕಾರ್ಯಕ್ರಮ ಕೋಲಾರ ಜಿಲ್ಲೆ ಮಾಡಬೇಕು ಅನ್ನೋ ನನ್ನ ಅವಳ ಇದೆ ಸೊ ಭವಿಷ್ಯ ಏನಾದರೂ ಮೋದಿಜಿಯವರು ಕೆಲಸ ಮನಸ್ಸು ಮಾಡಿಬಿಟ್ರೆ ಅದನ್ನು ಇಲ್ಲಿ ಬರ್ತಕ್ಕಂಥ ನಾಳೆನ ಚಿಕ್ಕಬಳ್ಳಾಪುರ ಕೋಲಾರ ಡಿಸ್ಟ್ರಿಕ್ಟ್ ಕೊಟ್ಬಿಟ್ರೆ ಕೃಷ್ಣಾ ನದಿದ್ದು ಯಾವುದೋ ಮಟ್ಟಕ್ಕೆ ಹೋಗುತ್ತೆ ಅದನ್ನು ಈ ಉಸಿರೋ ತನಕ ನಾನು ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ ಈ ಮೈತ್ರಿಯಿಂದ ಈ ಮೈತ್ರಿಯಿಂದ ಒಂದು ಗೊಂದಲ ಇಲ್ಲಿಗೆ ಬೇರೆ ಪಕ್ಷಕ್ಕೆ ಏನಾದರೂ ಒಳಸೆ ಹೋಗುವಂತ ಜೆ ಡಿ ಎಸ್ ಬಿಜೆಪಿ ಮೈತ್ರಿಯಿಂದ ಸರ್ ಒಂದು ರೈಟ್ ಟೈಮ್ ರೈಟ್ ಟೈಮ್ ದಿಸ್ ರೈಟ್ ರೈಟ್ ಪ್ಲಾಟ್ಫಾರಂ ದಿಸ್ ರೈಟ್ ಟೈಮ್ ದಿಸ್ ರೈಟ್ ಪ್ಲಾಟ್ಫಾರಂ ನಮ್ಮಿಬ್ಬರ ವಶ್ಯಕತೆ ದೇಶಕ್ಕಿತ್ತಿವತ್ತು ಈ ಇವತ್ತೇನು ಕಾಂಗ್ರೆಸ್ನ ಒಂದು ಏನಿದೆ ಅವಾಂತರ ನಡೀತಾ ಇದೆ ಇದನ್ನು ತಡಿಬೇಕು ಅಂದ್ರೆ ಬಿಜೆಪಿ ಜೆಡಿಎಸ್ ಹೊಂದಬೇಕಾಗಿತ್ತು ಇವತ್ತು ಎಲ್ಲರೂ ಮೆಚ್ಚುಗೆ ಮಾಡಿದ್ದಾರೆ ಸರ್ ಹತ್ತೊಂಬತ್ತು ಜನ ಶಾಸಕರು ಒಗ್ಗಟ್ಟಾಗಿದ್ರು ಬಹುಶಃ ಯಾರಿಗಾದ್ರು ಅಂಗೀಗ ಹೋಗ್ಬೇಕಿತ್ತಲ್ಲ ಹತ್ತೊಂಬತ್ತು ಜನ ಶಾಸಕರು ಒಂದೇ ವೇದಿಕೆಯಲ್ಲಿ ಇದೀವಿ ನಮ್ಮೆಲ್ಲರ ಕೂಗು ಏನ್ ಗೊತ್ತಾ ಇವತ್ತು ಅಭಿವೃದ್ಧಿ ಆಗ್ಬಿಡುತ್ತೆ ಇವತ್ತು ಏನು ಇವತ್ತು ಕಮಿಷನ್ ನಿನ್ನೆ ನಡೀತಾ ಇದೆ ಆಯ್ತಲ್ಲ ನೋಡಿ ಸ್ಟಾರ್ಟ್ ಆಗುತ್ತೆ ಮೇ ಏಪ್ರಿಲ್ ಮೇ ಜೂನ್ ಸ್ಟಾರ್ಟ್ ಆಗುತ್ತೆ ಒಂದು ವರ್ಷ ಆಯ್ತಲ್ಲ ಎಲ್ಲ ಅಧಿಕಾರಿಗಳು ಇವಾಗ ಎತ್ತಂಗಡಿ ಆಗ್ತದೆ ಮತ್ತೆ ಅವ್ರು ಕೊಡ್ಬಾರ್ದು ಸ್ವಲ್ಪ ಪ್ರಶ್ನೆ ಹಂಗಿದೆ ಇವತ್ತು ನಮ್ಮ ಹತ್ರ ಹಂಗೀ ಇಲ್ಲ ಆಯ್ತಲ್ಲ ಇವತ್ತು ಗ್ಯಾರಂಟಿಗಳಿಗೆ ಸೀಮಿತ ಆಗಿರ್ತಕ್ಕಂಥ ಸರ್ಕಾರ ಇದು ಬರೀ ಗ್ಯಾರಂಟಿಗಳಿಗೆ ಇವತ್ತು ನೀವು ನೋಡಿದ್ದೀರಾ ಎಕ್ಸೆಸ್ ಅಮೌಂಟ್ ಮನೆ ಎಷ್ಟು ಮಾಡಿದ್ರು ಬಜೆಟ್ ಅದಲ್ಲ ಎಕ್ಸೆಸ್ ಮಾಡಿದ್ರು ಒಂದು ಕೋಟಿ ಅರವತ್ತ್ಮೂರು ಲಕ್ಷ ಕೋಟಿ ಎಕ್ಸೆಸ್ ಮಾಡಿದ್ರು ಕಾಲ ಮಾಡಿದ್ರು ಇದು ಎಕ್ಸಸ್ ಅಂತ ಮಾಡಿದ್ರು ಈ ಪ್ರತಿ ವರ್ಷ ಈ ಬಜೆಟ್ ಐದು ವರ್ಷ ಹೋದ್ರೆ ಅದು ಯಾವ ಮಟ್ಟಕ್ಕೆ ದಾಟುತ್ತೆ ಯಾರ ಹೊಣೆ ಇದಕ್ಕೆ ಯಾರು ಹೊಣೆ ಇದಕ್ಕಿದೆ ಯಾರೇ ಸಂಸಾರ ಮಾಡಿದ್ರು ಯಾರೇ ಅಧಿಕಾರ ಮಾಡಿದ್ರು ಸಾಲ ಮಾಡಿದ್ರು ಅದು ಯಾರ ಹೊಣೆ ನಮ್ಮ ಹೊಣೆ ಈ ಕಾಂಗ್ರೆಸ್ ಅವರು ಇವತ್ತು ನಾನೊಬ್ಬ ಸರ್ಕಾರದ ಅಂಗ ನಾನು ನಾನು ಸರ್ಕಾರದ ಅಂಗ ನಡೆಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಅವರು ಬಟ್ ನಾನು ಸರ್ಕಾರನೇ ಬಟ್ ಇವತ್ತು ಜನ ಅರ್ಥ ಮಾಡ್ಕೊಬೇಕು ಇದು ಯಾರು ಹೊಣೆ ಬೀಳ್ತದೆ ಯಾರು ಫಿಕ್ಸರ್ ತಗೊಂಡು ಎಲ್ಲಿ ಬೀಳುತ್ತೆ ಅಂತ ನಾವು ಜನ ಅರ್ಥ ಮಾಡ್ಕೋಬೇಕು ಅತಿ ಹೊರೆ ನಮ್ಮ ಮೇಲೆ ಬೀಳೋದು ಎಷ್ಟು ಮಾಡ್ಬೇಕು ಜನ ಇವತ್ತು ಇವತ್ತು ಯಾವ ಮಟ್ಟಕ್ಕೆ ಹೋಗುತ್ತೆ ಜನ ಎಷ್ಟ ಮಾಡ್ಬೇಕು ಇಪ್ಪತ್ತ ಐದು ಅನೌನ್ಸ್ ಮಾಡಿದ್ದಾದ್ಮೇಲೆ ಒಳ್ಳೆ ಡೇಟ್ ನೋಡ್ಕೊಂಡು ಬಿಜೆಪಿ ಮತ್ತು ಜೆ ಡಿ ಎಸ್ ಎಲ್ಲ ಕೂತ್ಕೊಂಡು ಹೊಂದಾಣಿಕೆ ಮಾಡಿ ಮೋಸ್ಟ್ಲಿ ಕುರುಣಮಲ ದೇವಸ್ಥಾನದಲ್ಲಿ ಪ್ರಚಾರ ಮಾಡ್ಬೇಕು ಅಂತ ಹೇಳಿದೀನಿ ನಾನು ಯಾರಿಗೆ ಕುಮಾರಣ್ಣ ಮತ್ತು ಎಲ್ಲರಿಗೂ ಹೇಳಿದ್ದೀನಿ ಸೊ ಮುಳುಬಾಗ್ಲಿಂದ ಪ್ರಚಾರ ಮತ್ತು ಪೂಜೆ ಸ್ಟಾರ್ಟ್ ಆಗುತ್ತೆ ಬಟ್ ಕ್ಯಾಂಡಿಡೇಟ್ ಯಾರಂತ ಹೊರಬೀಳದು ಸೋಮವಾರ ಹೊರಬೀಳದು ಅಲ್ಲ ಸರ್ ಈಗ ನೀವು ಸದನದಲ್ಲಿ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತ ಇದ್ದೀರಾ ಅಂತ ಹೇಳಿದ್ರಲ್ಲ ನೀವು ಅಂದ್ರೆ ಮೊದ್ಲೇ ನೀವು ಇದು ಮೈತ್ರಿ ಆದ ತಕ್ಷಣ ಕೋಲಾರ ಅಭ್ಯರ್ಥಿ ನೀವೇ ಅಂತ ಮೊದ್ಲೇ ಸಿಗ್ತಾ ಯಾವ ಯಾವ ಹಣೆ ಬರದಲ್ಲಿ ಏನ್ ಅಂತ ನನಗೆ ಗೊತ್ತಿಲ್ಲ ನನ್ನ ನನ್ನ ಆದಿನೇಶ್ ನನ್ನ ಮನೆ ದೇವರು ಇದ್ದೇನೆ ನಾನು ನಾನು ಪ್ರತಿ ವರ್ಷ ನಾನು ಗುಂಡೋಡ್ಸ್ಕೊಳಕ್ ಬಂದಾಗ ಯಾವತ್ತೂ ನಾನು ಆಂನೇರ ಸಮ ಕೇಳ್ಕೊಂಡಿಲ್ಲ ಕರ್ಕೊಂಬಂದ್ ಇಲ್ಲ ಆಗ್ತದ್ ಅದಕ್ಕೆ ಅಂತ ಸತ್ಯ ಹೇಳ್ತಾ ನನ್ನ ತಾಯಿ ಯಾವತ್ತು ಪ್ರತಿ ವರ್ಷ ಮೂರು ವರ್ಷ ಗುಂಡ್ ಮಾಡ್ತಾ ಇದ್ರು ಆಯ್ತಲ್ಲ ನನ್ಗೆ ಗೊತ್ತಿಲ್ಲ ಈ ಮಟ್ಟಕ್ಕೆ ಬರ್ತೀನಿ ಅಂತ ಅಯ್ಯಪ್ಪ ಏನಕ್ಕೆ ಏನಿಟ್ಟವ್ ನನ್ ಗೊತ್ತಿಲ್ಲ ಯಾರ ಅನ್ನ ಬರ್ದ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ ನೋಡಿ ಒಂದು ವರ್ಷಕ್ಕೆ ಎಂ ಪಿ ಆಫರ್ ಬರುತ್ತೆ ಅಂತಂದ್ರೆ ಯಾರ ನನ ಬರ್ದ್ ಏನಿಟ್ಟಿದೆ ಯಾರು ಗೊತ್ತು ನಾನು ರಾಜಕಾರಣಕ್ಕೆ ಬರಬಾರ್ದು ಅನ್ಕೊಂಡಿರೋ ಉಜ್ವಾಗಿದ್ದು ರಾಜಕಾರಣಕ್ಕೆ ಬಂದಿದ್ದೀನಿ ಇವತ್ತು ನಾಳೆ ಇಲ್ಲಿ ಬಂದಿದೆ ನಾನು ಇದ ಕರ್ಕೊಂಡು ಹೋಗ್ಬೋದು ಗೊತ್ತಿಲ್ಲ ಸೊ ನಾನು ಒಂದೇ ವಿಷಯ ಹೇಳ್ತೀನಿ ನಾವು ಹೋಗತಕ್ಕಂಥ ದಾರಿ ಹೋಗತಕ್ಕಂಥ ದಾರಿ ಮಾತಾಡ್ತಕ್ಕಂಥ ಮಾತು ಇಟ್ಕೊಂಡಿರ್ತಕ್ಕಂಥ ಮನಸ್ಸು ಸ್ವಚ್ಛವಾಗಿದ್ದಾಗ ನಿಮ್ಗೆಲ್ಲೇವರು ದಾರಿ ಸಿಗುತ್ತೆ ಹೇಳೋದೊಂದು ಮಾಡೋದೊಂದು ಮಾಡೋದೊಂದು ಹೇಳೋದೊಂದು ಮಾಡಿದ್ರೆ ಜನ ಬೇಗ ಅದನ್ನ ನೀವು ರಾಜಕೀಯವಾಗಿ ಸಕ್ಸಸ್ ಆಗಿದ್ರ ಅಥವಾ ಕುಮಾರ ನಿಮ್ಮ ಮೇಲೆ ಗ್ಯಾರಂಟಿ ಇದೆ ಹೆಂಗೆ ಶಾಸಕರಾಗಿ ನೀವು ಸಕ್ಸಸ್ ಆಗಿದ್ರ ಫಸ್ಟ್ ಫೈಲೂರ್ ಆಗಿದ್ರ ಮತ್ತೆ ಸೆಕೆಂಡ್ ಟೈಮು ನೀವು ಪಾಸ್ ಆಗಿದೀರ ಅದೇ ರೀತಿ ಎಂ ಪಿ ಕೂಡ ನಿಮ್ಮನ್ನು ಕ್ಯಾಂಡಿಡೇಟ್ ಮಾಡಿದ್ರೆ ಗೆಲ್ಲೋದು ಕುಮಾರ ನಿಖಿಲ್ ಅವರು ಬೇರೆ ಅಲ್ಲ ನಾನ್ ಬೇರೆ ಅಲ್ಲ ಕುಮಾರಣ್ಣ ಒಂದು ಅತಿಯಾದ ನಂಬಿಕೆ ಇದೆ ಇವತ್ತು ಇವ್ ವ್ಯಕ್ತಿತ್ವ ಚೆನ್ನಾಗಿದೆ ಎಲ್ಲೋ ತನಕ ಕುಮಾರಣ್ಣನಿಗೆ ಕೆತ್ಯಾಸ ಮಾಡ್ತಕ್ಕಂಥ ನಾನು ಈ ಹನ್ನೊಂದು ವರ್ಷದ ಯಾವತ್ತು ಮಾಡಿಲ್ಲ ಕುಮಾರಣ್ಣ ಯಾವತ್ತು ನಾನು ದುರ್ಬಳಕೆ ಮಾಡ್ಕೊಂಡಿಲ್ಲ ಅದಲ್ಲ ಇವತ್ತು ಕುಮಾರಣ್ಣನಿಗೆ ಇವತ್ತು ಹೇಳಿರ್ತಕ್ಕಂಥ ಒಂದೊಂದು ಸವಾಲುಗಳನ್ನ ನಾನು ನಡೆಸ್ಕೊಟ್ಟಿದ್ದೀನಿ ಕುಮಾರಣ್ಣನ ಕಟ್ಟಾಡು ಯಾಕಂದ್ರೆ ನಾನು ಅವ್ರ ಮನೆ ಮಗು ಅದು ಕುಮಾರ ಕಟ್ಟಾಡು ಎಷ್ಟೇ ಪಕ್ಷ ಆಫರ್ ಕೊಟ್ಟರು ಕೂಡ ನಾನು ಹೋಗಿಲ್ಲ ಅರ್ಥ ಐತೆ ನಮಗೆ ಅದಲ್ಲ ನನಗೆ ಯಾರು ಇಲ್ಲದಾಗ ಮೂವತ್ತೇ ವರ್ಷ ಕೈ ಗಳಿಸತಕ್ಕಂಥ ವ್ಯಕ್ತಿಗಳು ಕುಮಾರ್ ಇರ್ಬೋದು ನಮ್ಮ ಕುಪ್ಪೇನ ದೊಡ್ಡ ಇರ್ಬೋದು ಸಿ ಎಸ್ ಪುಟ್ರಾಜ್ ಇರ್ ಮೂರು ಜನ ನನ್ನ ಬೆಳವಣಿಗೆ ಕಾಣ್ಕೊಡ್ತಾರೆ ರಾತ್ರಿ ರಾಜಕೀಯ ಕರ್ಕೊಂಡು ಇವರು ಸೊ ಹಂಗಂದ್ಬಿಟ್ಟು ಬಿಟ್ಟು ಬಿಟ್ಟಿರ್ತಕ್ಕಂಥ ಪ್ರಶ್ನೆ ಯಾವತ್ತೂ ಇಲ್ಲ ಸರ್ ಈ ಚುನಾವಣೆ ಈ ಮೈತ್ರಿಯಿಂದ ಮುಂದಿನ ದಿನಗಳಲ್ಲಿ ಕರ್ನಾಟಕ ಯಾವ ತರ ಇರ್ಬೋದು ಸುಭದ್ರವಾಗಿರ್ಬೋದು ಅಂತ ಅಂತ ಅಂದ್ರೆ ಕರ್ನಾಟಕ ಅಂತ ಹೇಳ್ತಿದ್ರಲ್ಲ ಈ ಮೈತ್ರಿಯಿಂದ ಇವತ್ತಿನ ಇದು ಲೋಕಸಭೆಗೆ ಮಾತ್ರ ಮೈತ್ರಿ ಆಗಿಲ್ಲ ನಾವು ಮುಂದಿನ ಲೋಕಲ್ ಬಾಡಿ ಎಲೆಕ್ಷನ್ ಕೂಡ ಮೈತ್ರಿ ಆಗಿದ್ದೀವಿ ಇವತ್ತು ಮುನ್ಸಿಪಾಲ್ ಎಲೆಕ್ಷನ್ ಇರ್ಬೋದು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಆಗಿರ್ಬೋದು ಹಾಗೂ ಮುಂದೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆ ಕೂಡ ಮೈತ್ರಿ ಆಗಿದೆ ಇದೊಂದು ಮೈತ್ರಿ ಆಗಿಲ್ಲ ನಾವು ಸೊ ಮುಂದಿನ ನಡೆಗೆ ನಾವು ಇದೇ ತರ ಇರ್ತದೆ ಗೊತ್ತಲ್ವಾ ಬಿಜೆಪಿ ಜೊತೆ ನಡೆಗೆ ಇರ್ತದೆ ಸೊ ಅದರಿಂದ ಮುಂದಿನ ದಿವಸ ಒಳ್ಳೆ ಭವಿಷ್ಯವನ್ನ ನಾವು ಕಾಣಬಹುದು ಅಂತ ನಂಬಿಕೆ ನನಗಿದೆ ಎಲ್ಲ ಒಂದು ಕಡೆ ಈ ಮೈತ್ರಿ ಆಗಿದ್ರಿಂದ ಅಲ್ಪಸಂಖ್ಯಾತರ ಮತಗಳ ಮೇಲೆ ನೀವು ಇದು ಮಾಡ್ಕೊಳಕ್ ಆಗಲ್ಲ ನೋಡಿ ಒಂದು ವಿಷಯ ನಾನು ಹೇಳ್ತೀನಿ ನೋಡಿ ಆ ಕಮ್ಯುನಿಟಿ ಓಟ್ ಆಗ್ತಾರೆ ಈ ಕಮ್ಯುನಿಟಿ ಓಟ್ ಆಗ್ತಾರ ನಾವಿಲ್ಲ ಇಲ್ಲಿ ನನ್ನ ವ್ಯಕ್ತಿತ್ವ ನನ್ನ ವ್ಯಕ್ತಿತ್ವ ನನ್ನ ವ್ಯಕ್ತಿತ್ವ ಚೆನ್ನಾಗಿದೆ ವ್ಯಕ್ತಿನ ಡಿಪೆಂಡ್ ಮಾಡೋದು ವ್ಯಕ್ತಿತ್ವ ಚಲಪತಿ ಅಂತ ಹೇಳೋದು ನಿನ್ ವ್ಯಕ್ತಿತ್ವ ಸೊ ಅವ್ರ ವ್ಯಕ್ತಿ ಬೇಕೋ ವ್ಯಕ್ತಿತ್ವ ಬೇಕೋ ಡಿಸೈಡ್ ಆಗದೆ ಯಾರಿಗೆ ಅವ್ರಿಗೆ ನನಗಲ್ಲ ಅದಲ್ಲ ಆ ನನ್ನ ನಂಬಿಕೆ ಇದೆ ನನ್ನ ಕೈ ಬಿಡೋದ ನಂಬಿಕೆ ಇದೆ ಯಾವ ಕಮ್ಯುನಿಟಿ ನನ್ನ ಕೈ ಬಿಡೋದು ನಂಬಿಕೆ ಇದೆ ಪ್ರಶ್ನೆ ಈಗ ಅಕಸ್ಮಾತ್ ನಿಮ್ಗೆ ಟಿಕೆಟ್ ಕೊಟ್ಟರು ಇಂಪಿಗೆ ಬಂದ್ರೆ ಮುಳುಬಾಗದ ವಿಚಾರ ಏನು ಯಾವುದೇ ಕಾರಣಕ್ಕೂ ನನ್ನ ಪ್ರಾಣ ಅಂತ ಹೋದ್ರು ಕೂಡ ಮುಳುಭಾಗ ಕ್ಷೇತ್ರ ಬಿಡಲ್ಲ ನಾವು ಎಂಪಿ ಆಗಿರ್ತೇವೆ ಅಲ್ಲ ಒಂದು ವೇಳೆ ಮುಂದೆ ಏನು ಎಂ ಪಿ ಆದ್ರೂ ನನ್ನ ಮನೇ ಕ್ಯಾಂಡಿಡೇಟ್ ಹಾಕ ನಂಗೆ ಯಾವುದೇ ಕಾರಣಕ್ಕೂ ಮುಳುಭಾಗ ಮನೆ ಕಟ್ಟಿದ್ದೀನಿ ಇಲ್ಲೇ ಇದ್ದೀನಿ ನಾಲ್ಕಡೆ ಕೋಳಿ ಪರಮ್ ಮಾಡ್ತಾ ಇದ್ದೀನಿ ಇಪ್ಪತ್ತೈದು ಎಕರೆ ವ್ಯವಸಾಯ ಮಾಡ್ತಾ ಇದ್ದೀನಿ ಮುಳುಭಾಗಲು ಬಿಟ್ಟು ಹೋಗತಕ್ಕಂತ ಪ್ರಶ್ನೆ ಇಲ್ಲ ಭವಿಷ್ಯ ಏನಾದ್ರು ಅಗಲ್ಗನ್ಸ್ ಕಾಣ್ತಾ ಇದ್ರೆ ಅಗಲ್ ಇರ್ಲಿ ಕಾಯ್ಕಂಡೆ ಇಡ್ಲಿ ಪ್ರಶ್ನೆ ಉದ್ಭವ ಅಗಲ್ ಗನ್ಸ್ ಅಗಲ್ ಅಗಲ್ಗನ್ಸ್ ಕಾಯ್ಕೊಂಡೇ ಇಡ್ಲಿ ನನಗೆ ಇದು ಅಗಲ್ಗನ್ಸು ಇಲ್ಲಿ ಕಾಂಗ್ರೆಸ್ ಅವರು ನೋ ನಾನು ಹೇಳ್ತಕ್ಕಂಥ ಪ್ರಶ್ನೆ ಯಾವುದೇ ಕಾರಣಕ್ಕೂ ನನ್ನ ಜನ್ಮ ಕೊಟ್ಟಿರ್ತಕ್ಕಂಥ ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ಸ್ಥಾನ ಇದ್ರೆ ಉಗುಮ್ ಸ್ಥಾನ ಅದು ಮುಳುಬಾಗಲ್ ಯಾವುದೇ ಕಾರಣಕ್ಕೂ ಮುಳುಬಾಗಲ ಸ್ಥಾನವನ್ನು ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಮೋರ್ ಅವರ್ ಅವ್ರ ಒಂದಿ ನಾಲ್ಕೈರಲ್ಲಿ ಎಂಪಿ ಗಿದ್ ಕೂಡ ಸೇರುತ್ತೆ ಈ ಜನ ಕೂಡ ಎಂ ಪಿ ಆಗ್ತೀನಿ ದಿಸ್ ಇಸ್ ಕಾರ್ ಪ್ರಮೋಷನ್ ಇದು ಡಿಮೋಷನ್ ಅಲ್ಲ ಇದು ಪ್ರಮೋಷನ್ ಕಟ್ ಮುಂದೆ ಕಳಿಸ್ತಾವ್ರೆ ಅಲ್ಲ ಒಂದು ವೇಳೆ ಸೀಟ್ ಅನ್ನಿಗೆ ಯಾವ್ದೇ ಕಾರಣಕ್ಕೂ ಮುಳುಬಾಗಲ ಕ್ಷೇತ್ರವನ್ನ ಬಿಡ್ತಕ್ಕಂಥ ಪ್ರಶ್ನೆ ಬಿಜೆಪಿ ಕೊಟ್ಟು ಇವಾಗ ಎಂಪಿ ಕೊಟ್ಟಿದ್ದಾರೆ ಮೈತ್ರಿ ಮೈತ್ರಿ ನಾನು ಮನೆ ಒಂತಾನೆ ಅದು ಈಗ ಸಪೋಸ್ ಎಕ್ಸಾಂಪಲ್ ಹೇಳಿದ್ರೆ ಕೂಡ ಮುಂದೆ ಮುನ್ಸಾದವ್ರು ಬಂದ್ರು ಕೂಡ ಅವನ ಅಣ್ಣನ ಹೇಳ್ತಾನೆ ಒಳ್ಳೆ ಕತೆ ಐತಲ್ಲಮ್ಮ ಯಾವುದೇ ಕಾರಣಕ್ಕೂ ಅದಲ್ ಕನಸುಗಳನ್ನ ಕಾಣಬೇಡಿ ಹೇಳಿ ಅಗಲು ಗನಸು ಕಾಣಕ್ಕೆ ನನ್ ಬಿಟ್ಟಲ್ಲ ನಾನು ಯಾವುದು ಯಾವುದು ಇಲ್ಲಿಗೆ ಏನೇ ಕೆಲಸ ಮಾಡಕ್ ಬಂದ್ರೆ ರಾಜಕಾರಣ ಮಾಡಕ್ ಬಂದೀನಿ ಅಭಿವೃದ್ಧಿಗೋಸ್ಕರ ಬಂದಿದ್ದೀನಿ ಎಲ್ಲರೂ ಅದಕ್ಕೆ ಕೇಳ್ಕೊಂತೀನಿ ನಾನು ನೋಡಿ ನನಗಿಂದು ಕನ್ಫರ್ಮ್ ಇಲ್ಲ ಸೀಟ್ ಕೊಡ್ತಾರ ಕನ್ಫರ್ಮ್ ನನಗಿಲ್ಲ ನಿಲ್ಸ್ಕೊಂತ ಕಂಪನ್ ನಾನೆಲ್ಲವನ್ನೂ ಕುಮಾರ್ ಹೇಳಿದ್ದೀನಿ ದೇವೇಗೌಡರಿಗೆ ಹೇಳಿದ್ದೀನಿ ಇಲ್ಲ ಅಂದ್ರೆ ಮೂರು ಮುಂಚೆ ಅನೌನ್ಸ್ ಅನಿಸ್ಕೊಂಡ್ಬಿಡ್ತೇನೆ ಕ್ಯಾಂಡಿಟ್ ಅನಿಸ್ ಮಾಡ್ತಾ ಇದ್ದು ನಾನು ಏನೋ ಮನಸ್ಸು ಭಾವನೆ ಸ್ವಲ್ಪ ಹೇಳಿದ್ದೀನಿ ಅವ್ರಿಗೆ ಅದೆಲ್ಲ ಕ್ಲಿಯರ್ ಆದ ಮೇಲೆ ನಾನು ಖಂಡಿತವಾಗ್ಲೂ ಅದು